ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತು ತುಂಬಾ ಖುಷಿ ವಿಚಾರ ಶೇರ್ ಮಾಡ್ಕೊಳ್ಳೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ ಅಲ್ಲಿ 15,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಸೊ ನಾನು ಅದಕ್ಕೆ ಗಿವ್ ಅವೇ ಅನೌನ್ಸ್ ಮಾಡಿದೆ 2 ಮಂತ್ಸ್ ಬ್ಯಾಕೇನೆ. ಕಂಪ್ಲೀಟ್ ಆಗಿದ ತಕ್ಷಣ ನಾನು ಒಂದು ಗಿವ್ ಅವೇ ಮಾಡ್ತೀನಿ ಅಂತ ಹೇಳಿ. ಸೊ ಹಂಗಾಗಿ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ಸಾರಿ ಕೇಳ್ತೀನಿ ನಾನು, ಯಾಕೆ ಅಂತಂದ್ರೆ ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಡಿಲೇ ಆಯ್ತು. 1 ವೀಕ್ ಆಗಿದೆ ನನ್ನ 15,000 ಕಂಪ್ಲೀಟ್ ಆಗಿ. ಬಟ್ ನಮ್ಮ ಮನೆ ದೇವ್ರಿಗೆ ಹೋಗಿದ್ದೆ, ಮತ್ತೆ ಬರ್ತಡೇ ಐತಲ್ವಾ, ಸೊ ಹಂಗಾಗಿ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ ನಂಗೆ. ಸೊ ಅದಕ್ಕೆ ನಾನು ಫಸ್ಟಿಗೆ ಸಾರಿ ಕೇಳ್ತೀನಿ. ಅಂಡ್ ತುಂಬಾ thanks ನಿಮ್ಮೆಲ್ಲರಿಗೂ ಕೂಡ, ತುಂಬಾ ಸಪೋರ್ಟ್ ಮಾಡಿರೋದಕ್ಕೆ ನನ್ಗೆ 15,000 ಆಗಿರೋದು. ಈ ಒಂದ್ ಸಬ್ಸ್ಕ್ರೈಬರ್ಸು ಕೂಡ ನನ್ನ ಕಂಟೆಂಟ್ ನೋಡಿ ನನ್ಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿರೋ ಅಂಥದ್ದು. ಸೊ ನನ್ಗೆ ಯಾವತ್ತೂ ಇದಕ್ಕೆ ತುಂಬಾ ಖುಷಿ ಖುಷಿ ಅಂತ ಹೇಳ್ಬೋದು ನನ್ಗೆ. ಅಂಡ್ ನಾನು ಯಾವ ರೀತಿ ಗಿವ್ ಅವೇ ಅನೌನ್ಸ್ ಮಾಡೋಣ ಅಂತ ಇದ್ದೀನಿ ಅಂದ್ರೆ, ನಾನು ಒಂದ್ 10 ಕ್ವಶನ್ಸ್ ಕೇಳ್ತೀನಿ, ನನ್ನ ರಿಲೇಟೆಡ್ ಆಗಿರೋದು ಒಂದ್ 10 ಕ್ವಶನ್ಸ್ ಕೇಳ್ತೀನಿ. 24 ಅವರ್ಸು ನಾನು ಯಾವಾಗ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅವಾಗಿನ 24 ಅವರ್ಸು ನಾನು ಈ ವಿಡಿಯೋ ಕಮೆಂಟ್ಸ್ನ ಆನ್ ಅಲ್ಲಿ ಇಟ್ಟಿರ್ತೀನಿ. 24 ಅವರ್ಸ್ ಆದ್ಮೇಲೆ ಕಮೆಂಟ್ಸ್ನ ಆಫ್ ಮಾಡ್ತೀನಿ. ಈ ಕ್ವಶನ್ಸ್ಗೆ ನೀವು ಕರೆಕ್ಟ್ ಆಗಿ 10 ಔಟ್ ಆಫ್ 10ಗೂ ಆನ್ಸರ್ ಯಾರು ಮಾಡ್ತಾರೆ, ಕಮೆಂಟ್ಸ್ ನನಗ್ ಬರುತ್ತಲ್ಲ ಅಷ್ಟರಲ್ಲಿ ನನಗೆ 10 ಔಟ್ ಆಫ್ 10 ಯಾರು ಕಮೆಂಟ್ಸ್ ಮಾಡ್ತಾರೆ ಅವರಿಗೆ ಒಂದು ಗಿವ್ ಅವೇ ಕೊಡೋಣ ಅಂತ ಅನ್ಕೊಂಡಿದೀನಿ. ಅಂದ್ರೆ ಮೀನ್ಸ್ ಏನಾದ್ರೂ ಒಂದು ಗಿಫ್ಟ್ ರೂಪದಲ್ಲಿ ಏನಾದ್ರೂ ಕೊಡೋಣ ಅಂತ ಅನ್ಕೊಂಡಿದೀನಿ. ಸೊ ಒಂದಷ್ಟು ಕ್ವಶನ್ಸ್ ನಾನು ರೆಡಿ ಮಾಡಿ ಇಟ್ಕೊಂಡಿದೀನಿ, ನಾನು ಸ್ಕ್ರೀನ್ ಮೇಲೂ ಸಹ ಹಾಕ್ತೀನಿ. ನೋಡೋಣ ನನ್ನ ಸಬ್ಸ್ಕ್ರೈಬರ್ಸ್ ನನ್ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ ಅಲ್ವಾ. ಸೊ ಹಂಗಾಗಿ ಫಸ್ಟ್ ಕ್ವಶನ್ ಬಂದು, ನನ್ನ ಹಸ್ಬೆಂಡು ನಂದು ಒಂದೇ ಡೇಟು, ಮಂತ್ ಬೇರೆ, ಯಾವ ಡೇಟ್ ಅದು? ಓಕೆನಾ? ಫಸ್ಟ್ ಕ್ವಶನ್ ಇದು. ಅರ್ಥ ಆಯ್ತು ಅನ್ಕೊಂತೀನಿ. ನಂದು ನನ್ ಗಂಡಂದು ಮಂತ್ ಬೇರೆ, ಆದ್ರೆ ಡೇಟ್ ಆಫ್ ಬರ್ತ್ ಡೇಟ್ ಒಂದೇನೆ. ಓಕೆನಾ? ಫಸ್ಟ್ ಕ್ವಶನ್ ಇದು. ಸೆಕೆಂಡ್ ಕ್ವಶನ್ ಬಂದು, ಚಿನ್ನಿ ಏನ್ ತಿನ್ನೋದಕ್ಕೆ ತುಂಬಾ ತುಂಬಾ ಇಷ್ಟ ಪಡ್ತಾಳೆ, ನನ್ನ ಮಗಳು ಏನ್ ತಿನ್ನೋದಕ್ಕೆ ತುಂಬಾ ಇಷ್ಟ ಪಡ್ತಾಳೆ ಅಂತ. ಓಕೆನಾ? ಸೆಕೆಂಡ್ ಕ್ವಶನ್ ಆಯ್ತು. ಥರ್ಡ್ ಕ್ವಶನ್ ಬಂದು, ನನ್ ಮಗನ ಹೆಸರು ಇಟ್ಟಿದ್ದೀನಲ್ವಾ ನಾನು, ನನ್ ಮಗನ ಹೆಸರೇನು ಮತ್ತೆ ನಾನು ಆ ಹೆಸರು ಇಡೋದಿಕ್ಕೆ ಏನ್ ಕಾರಣ? ಓಕೆನಾ? ಥರ್ಡ್ ಕ್ವಶನ್ ಮುಗೀತು. ಅಂಡ್ ಫೋರ್ತ್ ಕ್ವಶನ್ ಬಂದು, ನಮ್ಮಪ್ಪ ಏನ್ ಕೆಲ್ಸ ಮಾಡ್ತಾ ಇದ್ರು ಅಂತ. ಓಕೆ. ಅಂಡ್ ಫಿಫ್ತ್ ಕ್ವಶನ್ ಬಂದು, ನನಗೆ ಎಷ್ಟು ಸಲಿ ಸಿ ಸೆಕ್ಷನ್ ಆಗಿದೆ, ಅಂದ್ರೆ ಆಪರೇಷನ್ ಎಷ್ಟು ಸಲ ಆಗಿದೆ ನನ್ಗೆ ಅಂತ ಹೇಳಿ. ಅಂಡ್ ಸಿಕ್ಸ್ತ್ ಕ್ವಶನ್ ಬಂದು, ನನ್ನ ಲೈಫಲ್ಲಿ ಈ ಹಬ್ಬ ನಾನ್ ಮಾಡಲ್ಲ ಅಂಡ್ ಈ ಫೆಸ್ಟಿವಲ್ ನನ್ಗೆ ತುಂಬಾ ವರ್ಸ್ಟ್ ಫೆಸ್ಟಿವಲ್, ನನ್ ಸಾಯೋವರೆಗೂ ಈ ಒಂದು ದಿನನ ನಾನ್ ಮರೆಯಲ್ಲ ಅಂತ ಆದ್ರೆ ಒಂದು ಫೆಸ್ಟಿವಲ್ ಇದೆ, ಅದ್ ಯಾವ ಫೆಸ್ಟಿವಲ್?
ನಾನು ಸಾಯೋವರೆಗೂ ಆ ದಿನನ ನಾನು ಮರೆಯೋದಕ್ಕಾಗಲ್ಲ. ಆ ಫೆಸ್ಟಿವಲ್ ಯಾವುದು, ಆ ಹಬ್ಬ ಯಾವುದು ಅಂತ. ಓಕೆನಾ? ಕ್ವಶನ್ ಅರ್ಥ ಆಯ್ತು ಅನ್ಕೊಂತೀನಿ. ನಾನು ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೂ ಸಹ ನಾನು ಕ್ವಶನ್ಸ್ ಹಾಕಿರ್ತೀನಿ. ಏನಾದ್ರು ಡೌಟ್ ಇದ್ರೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲೂ ಸಹ ನೀವು ಕೇಳ್ಬೋದು, ಏನ್ ಕ್ವಶನ್ ಅದು ಇನ್ನೊಂದ್ಸಲಿ ನಮ್ಗೆ ಕಮೆಂಟ್ ಅಲ್ಲೂ ಸಹ ಹೇಳಿ ಅಂತ ಅನ್ಬಿಟ್ಟು. ಓಕೆ, ಅಂಡ್ ಸೆವೆಂತ್ ಕ್ವಶನ್ ಬಂದು, ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ ನಾನು ಆ ನಾರ್ಮಲ್ ಪೇನ್ ಆಗ್ತಿರೋವಾಗ ನಾನು ಒಂದು ಕಣ್ಮುಚ್ಕೊಂಡೆ ನಿದ್ದೆ ಮಾಡ್ಕೊಂಡೆ ಒಂದು ಹರಕೆ ಮಾಡ್ಕೊಂಡಿದ್ನಂತೆ ನಾನು. ಅದು ನನ್ನ ಹಸ್ಬೆಂಡ್ ಹೇಳಿದ್ದು. ಅದು ಯಾವ ಹರಕೆ, ಯಾವ ತರ ಹರಕೆ ಮಾಡ್ಕೊಂಡಿದ್ದೆ ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ ಅಂತ, ನನ್ನ ಮಗಳು ಪ್ರೆಗ್ನೆನ್ಸಿಲಿ. ಓಕೆನಾ? ಅಂಡ್ ಏಯ್ತ್ ಕ್ವಶನ್ ಬಂದು, ಇದು ತುಂಬಾ ಇಂಪಾರ್ಟೆಂಟ್ ಅಂಡ್ ನೋಡೋಣ ಇದಕ್ಕೆ ಯಾರು ಕರೆಕ್ಟಾಗಿ ಉತ್ತರ ಕೊಡ್ತಾರೆ ಅಂತ. ದಿಯಾ ಅಂತ ಹೆಸರಿಟ್ಟಿದ್ ಯಾರು? ಮೋಸ್ಟ್ ಪ್ರಾಬಬ್ಲಿ ಇದು ಡೌಟ್ ನನಗೆ ನೀವು ಆನ್ಸರ್ ಮಾಡೋದು, ಬಟ್ ದಿಯಾ ಅಂತ ಹೆಸರಿಟ್ಟಿದ್ ಯಾರು? ಅಂಡ್ ಇನ್ನೊಂದೇನು ಅಂತಂದ್ರೆ, ನನ್ನ ಫ್ಯಾಮಿಲಿಯವ್ರು ಯಾರು ಇದಕ್ಕೆ ಆನ್ಸರ್ ಮಾಡಂಗಿಲ್ಲ ಈ ಕ್ವಶನ್ಸ್ಗೆ, ಯಾಕಂದ್ರೆ ತುಂಬಾ ನನ್ನ ಕ್ಲೋಸ್ ಒನ್ಸ್ಗೆ ಇದೆಲ್ಲ ಗೊತ್ತಿರುತ್ತೆ. ಸೊ ನನ್ನ ಸಬ್ಸ್ಕ್ರೈಬರ್ಸ್ ಯಾರಿರ್ತೀರಾ ಅವ್ರಿಗೆ ಹೇಳ್ತಾ ಇದ್ದೀನಿ ಇದನ್ನ, ಯಾಕಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ ಆಬ್ವಿಯಸ್ ಆಗಿ. ನಾನು ಇಷ್ಟು ಕ್ವಶನ್ಸುನು ಎಲ್ಲರಿಗೂ ಗೊತ್ತಿರುತ್ತೆ ನನ್ನ ಫ್ಯಾಮಿಲಿಗೆ, ಹಂಗಾಗಿ. ಅಂಡ್ ನೈನ್ತ್ ಕ್ವೆಶನ್ ಬಂದು, ಸುಮಾರು ಜನಕ್ಕೆ ಗೊತ್ತಿರಲ್ಲ ಅನ್ಕೊಂತೀನಿ, ನನ್ನ ತಂಗಿ, ನನ್ನ ಸ್ವಂತ ತಂಗಿ ಏನ್ ಪ್ರೊಫೆಷನ್ ಅವಳ್ದು ಅಂತ ಹೇಳಿ. ಓಕೆನಾ? ಗೊತ್ತಿರಬಹುದು, ಗೊತ್ತಿಲ್ಲದೇನೋ ಇರಬಹುದು, ಹಂಗಾಗಿ ಅವಳ ಹೆಸರನ್ನು ಹೇಳಿ ಅವ್ರ ಪ್ರೊಫೆಷನ್ ಹೇಳ್ಬೇಕು. ಓಕೆನಾ? ಅಂಡ್ ಲಾಸ್ಟ್ ಒನ್, ನನಗೆ ತುಂಬಾ ಬೇಜಾರಾದ್ರೆ ನಾನು ಏನ್ ಮಾಡ್ತೀನಿ? ತುಂಬಾ ಜನ ಗೊತ್ತಿರುತ್ತೆ ಅದು, ನಂಗೆ ತುಂಬಾ ಬೇಜಾರಾದ್ರೆ ನಾನು ಏನೇನ್ ಮಾಡ್ತೀನಿ ಅನ್ನೋದು. ಓಕೆನಾ? 10 ಕ್ವಶನ್ಸ್ ಫುಲ್ಲು ನಾನು ಹೇಳಿದೀನಿ ಅಂಡ್ ಸ್ಕ್ರೀನ್ ಮೇಲೂ ಸಹ ನಾನು ಹಾಕ್ತೀನಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ನನಗೆ ಕಮೆಂಟ್ ಕೂಡ ಮಾಡಿ. ಸೊ ನಾನು ಯಾವಾಗ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಲ್ಲಿಂದ 24 ಅವರ್ಸ್ ಅಂದ್ರೆ ಒನ್ ಡೇ ಮಾತ್ರ ಕಮೆಂಟ್ ಸೆಕ್ಷನ್ ಆನ್ ಮಾಡಿರ್ತೀನಿ. ಅದಾದ್ಮೇಲೆ ನಾನು ಹೆಂಗೆ ನಾನು ಚೂಸ್ ಮಾಡ್ತೀನಿ ಯಾರು ವಿನ್ನರು ಅಂತ ಆದ್ರೆ, ವಿಡಿಯೋದಲ್ಲಿ ಅನ್ಕಟ್ ವಿಡಿಯೋ ಮಾಡಿ ನಿಮ್ಗೆ ನಾನು ವಿನ್ನರ್ನ ಚೂಸ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ಲೈವ್ ಮಾಡಿ ಲೈವಲ್ಲೇ ನಿಮ್ಗೆ ನಾನು ಪೇಪರಲ್ಲಿ ಅವ್ರ ಹೆಸರು ಬರ್ದು ಯಾರು ಎಷ್ಟು ಜನ ಹೇಳಿರ್ಬೋದು, ನಿಮ್ ಮುಂದೆನೆ ನಾನು ಪೇಪರಲ್ಲಿ ಹೆಸರು ಬರ್ದು ಅವ್ರನ್ನ ವಿನ್ನರ್ ಅಂತ ಚೂಸ್ ಮಾಡಿ ನನ್ನ ಕಡೆಯಿಂದ ಒಂದ್ ಗಿಫ್ಟ್ ಅಂತೂ ಖಂಡಿತ ನಾನು ಕೊಡ್ತೀನಿ ಅವ್ರಿಗೆ. ಸಾಧ್ಯ ಆದ್ರೆ ನಿಯರ್ ಬೈ ಅವ್ರು ಏನಾದ್ರು ಇದ್ರೆ ಸಾಧ್ಯ ಆದ್ರೆ ನಾನು ಭೇಟಿ ಮಾಡಿ ಅವ್ರಿಗೆ ಗಿಫ್ಟ್ ಕೊಡ್ತೀನಿ. ಇಲ್ಲ ಅಂತಂದ್ರೆ ಕೊರಿಯರ್ ಮಾಡೋದು, ಇಲ್ಲ ಅವ್ರಿಗೆ ಅನುಕೂಲ ಹೆಂಗಿದೆ ಹಂಗೆ ಆ ರೀತಿ ನಾನು ಅವ್ರಿಗೆ ಗಿವ್ ಅವೇ ಕೊಡ್ತೀನಿ. ನಂಗೆ ತುಂಬಾ ಖುಷಿ ಇದೆ ಈ ವಿಚಾರಕ್ಕೆ. ಅಂಡ್ ನನಗೆ ಬಂದಿರೋ ಪ್ರತಿ ಒಂದು ಸಬ್ಸ್ಕ್ರೈಬರು ಸಹ ಎಷ್ಟು ಕನೆಕ್ಟ್ ಆಗಿದ್ದೀರಾ ಅಂತಂದ್ರೆ, ನನಗ್ ದುಃಖ ಆದ್ರೆ ನಿಮಗೂ ದುಃಖ ಆಗುತ್ತೆ, ನನಗೆ ಖುಷಿ ಆದ್ರೆ ನಿಮ್ಗೂ ಖುಷಿ ಪಡ್ತೀರಾ. ನನ್ ಮಗಳು ಬರ್ತಡೆಗಂತೂ ತುಂಬಾ ಒಂದು 500,000 ಕಮೆಂಟ್ಗಳು, ಮೆಸೇಜ್ಗಳು ಬಂದಿದೆ. ನಾನು ಅನ್ಕೊಂಡೇ ಇರಲ್ಲ ಅಷ್ಟು ಜನ ನನ್ ಮಗಳಿಗೆ ಪ್ರೀತಿ ಕೊಟ್ಟಿದ್ದೀರಾ, ಬ್ಲೆಸ್ಸಿಂಗ್ಸ್ ಮಾಡಿದೀರಾ, ವಿಶಸ್ ಮಾಡಿದೀರಾ. ನಿಜ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ನನ್ಗಂತೂ. ಆಮೇಲೆ ನನ್ ಬರ್ತಡೆಗೂ ಅಷ್ಟೇ ತುಂಬಾ ಚೆನ್ನಾಗಿ ವಿಶ್ ಮಾಡಿದೀರಾ. ನನ್ಗೆ ನನ್ ಮಗಳು ಬರ್ತಡೆ ವಿಶ್ ಮಾಡಿದಿರಲ್ಲ, ನಂಗೆ ಅದೇ ತುಂಬಾ ಖುಷಿ ಆಗೋಯ್ತು ನಂಗೆ. ಅದಾದ್ಮೇಲೆ ಇದಕ್ಕೊಂದು thanks ಅಂತೂ ಹೇಳಲೇಬೇಕು ನಿಮ್ಗೆ. ನಾನ್ ಸುಮಾರು ಕಮೆಂಟ್ಸ್ಗಳ ರಿಪ್ಲೈ ಮಾಡಿದೀನಿ, ತುಂಬಾ ಇತ್ತಲ್ವಾ ಕಮೆಂಟ್ಸ್ಗಳು, ಹಂಗಾಗಿ ನಂಗೆ ಎಲ್ಲಾರ್ಗೂನು ರಿಪ್ಲೈ ಮಾಡಕ್ಕಾಗಿಲ್ಲ. ಸೊ ಬೇಜಾರ್ ಮಾಡ್ಕೊಂಬೇಡಿ ನಾನು ಯಾರಿಗೆಲ್ಲ ರಿಪ್ಲೈ ಮಾಡಿಲ್ಲ ಅಂತಂದ್ರೆ. ಅದಕ್ಕೆ ವಿಡಿಯೋ ಮೂಲಕ ನಿಮ್ಗೆಲ್ಲಾರ್ಗು ನಾನು thanks ಹೇಳ್ತೀನಿ. ನನ್ನ ಮಗಳು ಕಡೆಯಿಂದನೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ, ನೆಕ್ಸ್ಟ್ ನನ್ನ ಮಗಳಿಗೆ ಏನೇನ್ ಗಿಫ್ಟ್ಸ್ ಬಂದಿದೆ ಅದೆಲ್ಲ ನೀವು ನೋಡ್ಬೇಕು ಅಂತಂದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನ ಗಿಫ್ಟ್ ಓಪನಿಂಗ್ ವಿಡಿಯೋನು ಸಹ ನಾನು ಮಾಡ್ತೀನಿ. ಆಕ್ಚುಲಿ ನಾನು ಇನ್ನ ಯಾವ ಗಿಫ್ಟು ಸಹ ಓಪನ್ ಮಾಡಿಲ್ಲ. ಕಮೆಂಟ್ ಮಾಡಿ ಯಾರಿಗೆಲ್ಲ ತಿಳ್ಕೊಳ್ಳೋ ಕುತೂಹಲ ಇದೆ ಅಂತ, ಸೊ that ನಾನು ಸಹ ವಿಡಿಯೋ ಮಾಡೋದಕ್ಕೆ ನನಗೂ ಒಂದು ಖುಷಿ ಆಗುತ್ತೆ. ಇನ್ನೊಂದೇನಪ್ಪಾ ಅಂತಂದ್ರೆ, ನಾನು ತುಂಬಾ ಜನ ಯೂಟ್ಯೂಬರ್ಸ್ನು ಸಹ ಕರೆದಿದ್ದೆ ನನ್ನ ಮಗಳು ಫಂಕ್ಷನ್ಗೆ. ತುಂಬಾ ಖುಷಿ ಆಯ್ತು ನಂಗೆ. ಅದ್ರಲ್ಲಿ ಒಬ್ರು ಮಮತಾ ಶಿವರಾಜ್ ಅಂತ, ಅವ್ರ ಚಾನಲ್ ಸಹ ನಾನು ಇಲ್ಲಿ ಮೆನ್ಷನ್ ಮಾಡ್ತೀನಿ. ಪಾಪ ಅವ್ರು ತುಂಬಾ ದೂರದಿಂದ ಬಂದು ನನ್ನ ಮಗಳಿಗೆ ವಿಶ್ ಮಾಡಿ ಗಿಫ್ಟ್ ಎಲ್ಲ ಕೊಟ್ಟೋದ್ರು. ಅವರು ಮೇಕಪ್ ಆರ್ಟಿಸ್ಟು, ಅವ್ರಿಗೂ ಸಹ ಸಪೋರ್ಟ್ ಮಾಡಿ. ಅಂಡ್ ಇನ್ನೊಬ್ರು ಶೀತಲ್ ಕನ್ನಡ ಬ್ಲಾಗ್ಸ್ ಅಂತ ಹೇಳಿ ಅವರು ಬಂದಿದ್ರು. ಮತ್ತೆ ಒಂದ್ ಇನ್ನ ಇಬ್ರು ಬಂದಿದ್ರು. ಅವ್ರ ಫೇಸ್ ರಿವೀಲ್ ಮತ್ತೆ ಹೆಸರು ಹೇಳಂಗಿಲ್ಲ ನಾನು. ಯಾರಿಗೆಲ್ಲ ಈ ಸಲ ಬರಕ್ ಸಾಧ್ಯ ಆಗಿಲ್ಲ, ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳಿದೀರಾ, ತುಂಬಾ thanks. ನಾನು ಖಂಡಿತ ನೆಕ್ಸ್ಟ್ ಟೈಮು ಸಹ ಇನ್ವೈಟ್ ಮಾಡ್ತೀನಿ ನಿಮ್ನ, ಖಂಡಿತ ಬನ್ನಿ. ನನ್ಗೆ ಇಷ್ಟು ಕಮ್ಮಿ ಟೈಮಲ್ಲಿ ಇಷ್ಟೆಲ್ಲ ನನಗ್ ಸಪೋರ್ಟ್ ಮಾಡಿ ಇಷ್ಟೆಲ್ಲ ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದೀರಾ ಅಂತಂದ್ರೆ ನನಗಿದಕ್ಕೆ ಏನು ಬೆಲೆ ಕಟ್ಟೋದಕ್ಕಾಗಲ್ಲ. ಈ ಪ್ರೀತಿ ವಿಶ್ವಾಸಕ್ಕೆ ನನ್ಗೆ ತುಂಬಾ ತುಂಬಾ ಏನ್ ಹೇಳೋದು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಅಷ್ಟು ನಾನು ಒಂದು ವಿಡಿಯೋ ಹಾಕಿದ ತಕ್ಷಣ ನೋಡಿ ನನ್ ಕಮೆಂಟ್ ಮಾಡ್ತೀರಾ, ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡ್ತೀರಾ, ಆ ವಿಡಿಯೋ ರಿಲೇಟೆಡ್ ನನಗೆ ಮೆಸೇಜ್ ಮಾಡ್ತೀರಾ, ಯಾರು ಕೂಡ ನನ್ನ ವಿಡಿಯೋ ಸ್ಕಿಪ್ ಮಾಡ್ದಿರಾ ನೋಡ್ತೀರಾ, ಒಂದೇನೋ ಒಂದು ಮೆಸೇಜ್ ಇದೆ ಅಕ್ಕ, ಇನ್ಸ್ಪಿರೇಷನ್ ಇದೆ ಅಕ್ಕ, ನಿಮ್ ವಿಡಿಯೋ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತೀರಾ. ಯಾರ್ ಬೇಕಾದ್ರೂ ವಿಡಿಯೋ ಮಾಡ್ಬೋದು, ಯಾರ್ ಬೇಕಾದ್ರೂ ವ್ಲಾಗ್ಸ್ ಮಾಡ್ಬೋದು, ಯಾರ್ ಬೇಕಾದ್ರೂ ಮೋಟಿವೇಶನಲ್ ಮಾಡ್ಬೋದು. ಬಟ್ ನಾನು ಏನೊಂದು 35 ವರ್ಷ, 34, 35 ವರ್ಷ ನಾನು, ಬಟ್ ನನಗ್ ಕಮೆಂಟ್ ಮಾಡೋರಲ್ಲ ನನ್ಗಿಂತ ಏಜ್ ಜಾಸ್ತಿನೇ ಇರ್ತೀರಾ. ಅಕ್ಕ ನೀವ್ ಹಾಕೋ ವಿಡಿಯೋಸ್ ಎಲ್ಲ ನಮ್ಗೆ ತುಂಬಾ ಇಷ್ಟ ಆಗುತ್ತೆ, ನೀವ್ ಮಾತಾಡೋ ಮಾತು ಪ್ರತಿಯೊಂದಲ್ಲೂ ಸತ್ಯ ಇರುತ್ತೆ ಅಂತೆಲ್ಲ ಹೇಳ್ತಾ ಇರ್ತೀರಾ ನನ್ಗೆ. ನಾನು ಲೈಕ್ ಜೀವನಕ್ಕೆ ಅನುಭವಗಳಾಗೋದಕ್ಕೆ ದೊಡ್ಡವರೇ ಆಗಿರ್ಬೇಕು ಅಂತ ಏನಿಲ್ಲ. ನಮ್ಮಲ್ಲೂ ಕೆಲವೊಂದು ಅನುಭವಗಳಿರುತ್ತೆ, ನಮ್ಮಲ್ಲೂ ಒಂದು ಒಳ್ಳೇದು ಕೆಟ್ಟದ್ದು ಎಲ್ಲ ಶೇರ್ ಮಾಡ್ಕೊಳ್ಳೋ ಒಂದು ರೀತಿ ಇರುತ್ತೆ. ಅದನ್ನೆಲ್ಲ ನೀವು ಒಪ್ಕೊಂಡು ತುಂಬಾ ಚೆನ್ನಾಗಿ ಹೇಳ್ತೀರಾ. ನಿಮ್ಮಿಂದ ನಮ್ಗೆ ಇನ್ಸ್ಪಿರೇಷನ್ ಅಂತ ಯಾರ್ ಯಾರಿಗ್ ಹೇಳ್ತಾರೆ ಇವಾಗಿನ ಕಾಲದಲ್ಲಲ್ವಾ? ಸೊ ನಾನ್ ಒಂದು ಯೂಟ್ಯೂಬ್ ಮಾಡಿರೋದು ಸುಮ್ನೆ ಏನೋ ಒಂದು ಹಾಕೊಳ್ಳೋಣ, ಏನೋ ಒಂದ್ ದುಡ್ಡು ಮಾಡ್ಬೇಕು ಇದ್ರಲ್ಲಿ ಅಂತ ಖಂಡಿತ ನಾನು ಯೂಟ್ಯೂಬ್ ಬಂದವಳು ಅಲ್ವೇ ಅಲ್ಲ. ಸುಮಾರು ಜನ ಅವ್ರವ್ರ ಕಷ್ಟಕ್ಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತೀರಾ, ಇಲ್ಲ ಒಂದ್ ಪ್ಯಾಷನ್ ಆಗಿ ಸ್ಟಾರ್ಟ್ ಮಾಡಿರ್ತೀರಾ, ಇಲ್ಲ ಏನೋ ಇದ್ರಲ್ಲಿ ಅರ್ನ್ ಮಾಡ್ಬೇಕಂತಾನೆ ಸ್ಟಾರ್ಟ್ ಮಾಡಿರ್ತೀರಾ. ಬಟ್ ನಾನು ಫ್ರಾಂಕ್ಲಿ ಸ್ಪೀಕಿಂಗ್ ನನ್ಗೆ ಯೂಟ್ಯೂಬ್ ಬಗ್ಗೆ ಏನೋ ಗೊತ್ತಿರ್ಲಿಲ್ಲ. ಸೊ ನಾನ್ ಬಂದೆ, ಇದರಿಂದ ಏನೋ ದುಡ್ಡು ಬರುತ್ತೆ, ಇದನ್ನ ತಗೊಂಡ್ ಏನೋ ಮಾಡ್ಬೇಕು ಅನ್ನೋದು ಯಾವ ಇಂಟೆನ್ಷನ್ ಇಲ್ಲದೆ ವಿತೌಟ್ ಝೀರೋ ಎಕ್ಸ್ಪೆಕ್ಟೇಷನ್ಸ್ ಬಂದಿದ್ದೀನಿ. ಬಟ್ ಇಷ್ಟು ಮಟ್ಟಿಗೆ ನಾನು ಎಲ್ಲೇ ಹೋದ್ರು ನನ್ನ ಗುರುತಿಸಿ ಮಾತಾಡ್ತಾರೆ, ಆ ಲೆವೆಲ್ಗೆ ಇವತ್ತು ಬಂದಿದ್ದೀನಿ ನಾನು. ಎಲ್ಲ ನನ್ ಗಂಡನ್ ಶಕ್ತಿಯಿಂದಾನೆ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ಬಟ್ ನಿಜ ನನಗೆ ಒಂದೊಂದು ಕಮೆಂಟ್ ಮಾಡ್ತಿರಲ್ಲ, ನನ್ಗೆ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ನಾನು ಅದಕ್ಕೇನೆ ಯಾರ್ ಕಮೆಂಟ್ ಕೂಡ ಸ್ಕಿಪ್ ಮಾಡಲ್ಲ, ನಾನು ಎಲ್ಲ ಕಮೆಂಟ್ಗೂ ಆನ್ಸರ್ ಮಾಡ್ತೀನಿ. ನಾನು ಎಲ್ಲೋ ಒಂದೊಂದು ಸ್ಕಿಪ್ ಆಗಿರುತ್ತೆ, ದಯವಿಟ್ಟು ಅದಕ್ಕೆ ಕ್ಷಮೆ ಇರ್ಲಿ ಅಂತ ಕೇಳ್ತೀನಿ. ಯಾವ್ದಾದ್ರು ಒಂದು ಸೆಂಟ್ರಲ್ ಯಾವ್ದಾದ್ರು ಒಂದು ಕಮೆಂಟ್ ಏನಾದ್ರು ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಬೇಜಾರ್ ಮಾಡ್ಕೊಂಬೇಡಿ. ಆಲ್ಮೋಸ್ಟ್ ಆಲ್ ಎಲ್ಲದಕ್ಕೂ ನಾನು ಕಮೆಂಟ್ ಮಾಡಿರ್ತೀನಿ, ನಾನು ರಿಪ್ಲೈ ಮಾಡಿರ್ತೀನಿ ನಾನು. ನೀವು ನನ್ನ ವಿಡಿಯೋನ 10 ನಿಮಿಷನೋ 20 ನಿಮಿಷನೋ ಟೈಮ್ ಕೊಟ್ಟು ನೀವು ನನ್ನ ವಿಡಿಯೋ ನೋಡ್ತೀರಾ ಅಂತ ಅನ್ನುವಾಗ ನಾನು ಒಂದು ಸೆಕೆಂಡ್ ನಿಮ್ಗೆ ನಾನು ಕಮೆಂಟ್ ರಿಪ್ಲೈ ಮಾಡ್ಲೇಬೇಕಲ್ವಾ? ನನ್ಗದು ತುಂಬಾ ಒಂಥರ ಇಷ್ಟ ಎಲ್ಲಾರ್ ಕಮೆಂಟ್ ಓದಿ ರಿಪ್ಲೈ ಮಾಡೋದು. ಯಾಕಂದ್ರೆ ನನ್ನ ಕಮೆಂಟ್ಸ್ ಓದಿದ್ರೆ ನನ್ಗೊಂಥರ ಸ್ಫೂರ್ತಿ ಸಿಗುತ್ತೆ ನನ್ಗೆ, ಇನ್ನು ಹೆಚ್ಚೆಚ್ಚು ಇನ್ಫಾರ್ಮೇಶನ್ಸ್ ಕೊಡ್ಬೇಕು ನಾನು. ಇವಾಗ ನಾನು ಒಂದ್ ವ್ಲಾಗ್ ಮಾಡ್ತಾ ಇದೀನಿ ಅಂತಂದ್ರೆ ಅದ್ರಲ್ಲಿ ಒಂದ್ ಕುಕ್ಕಿಂಗ್ ಇರುತ್ತೆ, ಅದ್ ನೀವು ತಿಳ್ಕೊಬೋದು ಯಾವ ರೀತಿ ಕುಕ್ಕಿಂಗ್ ಮಾಡ್ತಾಳೆ ಅವಳು, ಏನೇನೆಲ್ಲ ಹಾಕ್ ಮಾಡ್ತಾಳೆ ಅಂತ ಅನ್ಬಿಟ್ಟು. ಇನ್ನೊಂದೇನೋ ದೇವಸ್ಥಾನಕ್ಕೆ ಹೋಗಿ ತೋರಿಸ್ತೀನಿ ಅಂದ್ರೆ ಎಲ್ಲೆಲ್ಲಿ ಏನೇನ್ ದೇವಸ್ಥಾನ ಇದೆ ಅಂತ ನಾನು ತೋರಿಸ್ತೀನಿ. ಆಮೇಲೆ ಒಂದು ಪ್ರೆಗ್ನೆನ್ಸಿ ಟಿಪ್ಸು, ಬ್ಯೂಟಿ ಟಿಪ್ಸು ಈ ತರ ಎಲ್ಲ ಹೇಳ್ತೀನಿ. ಮತ್ತೆ ನನ್ನ ಲೈಫಲ್ಲಿ ಆಗಿರುವಂತ ಅನುಭವಗಳು ಇದೆಲ್ಲ ನಾನು ಶೇರ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ನಾನೇನ್ ಸುಮ್ನೆ ಅದಂತೆ ಇದಂತೆ ಆ ತರ ಎಲ್ಲ ವ್ಲಾಗ್ಸ್ ನನ್ನ ಚಾನಲ್ ಅಲ್ಲಂತೂ ನಾನ್ ಮಾಡಲ್ಲ. ಇನ್ಫಾರ್ಮೇಶನ್ ಆಗಿರುತ್ತೆ, ಇನ್ಫಾರ್ಮೇಟಿವ್ ವಿಡಿಯೋಸೇ ನಾನು ಮಾಡೋದು. ನನ್ನನ್ ನೋಡಿ ಇನ್ನೊಬ್ರು ಏನೋ ಒಂದ್ ಕಲ್ತ್ಕೊಂಡಂಗ ಆಗುತ್ತೆ ಅಂತ ಮಾಡ್ತೀನಿ ಹೊರತು ಏನೋ ಹಾಕ್ಬೇಕು ಇದ್ರಿಂದ ಏನೋ ನನ್ಗೆ ಯೂಸ್ ಬರುತ್ತೆ ಇಲ್ಲ ದುಡ್ಡು ಬರುತ್ತೆ ಅಂತ ಖಂಡಿತ ನಾನು ನಂದು ಪ್ರತಿ ಒಂದು ವ್ಲಾಗ್ಸು ನೀವು ತೆಗೆದು ನೋಡ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲ ಒಂದು ಇನ್ಫಾರ್ಮೇಶನ್ ಇರೋದೇ ಆಗಿದೆ. ಮತ್ತೆ ಒಂದು ಇನ್ನೊಬ್ರು ನನ್ ವಿಡಿಯೋ ನೋಡಿ ಇವಳೇ ಬದುಕ್ತಿದ್ದಾಳೆ ನಾವು ಬದುಕ್ಬೇಕು ಅನ್ನೋ ಒಂದು ಇನ್ಸ್ಪಿರೇಷನ್ ವಿಡಿಯೋಸೇ ಆಗಿರುತ್ತೆ ನಂದು ಎಲ್ಲಾ ವಿಡಿಯೋಸುನು. ಸೊ ಹಂಗಾಗಿ ಇವತ್ತು ಇಷ್ಟು ಕಮ್ಮಿ ಟೈಮಲ್ಲಿ ನನ್ಗೆ 15,000 ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತಂದ್ರೆ ನನ್ನ ವಿಡಿಯೋ ಮೂಲಕ ನನ್ನ ಒಂದು ಹಾರ್ಡ್ ವರ್ಕ್ ಇದೆ ಇದ್ರಲ್ಲಿ ತುಂಬಾ. ಎರಡು ಮಕ್ಳು ಹಿಡ್ಕೊಂಡು ನಾನು ವಿಡಿಯೋ ಮಾಡಬೇಕು, ಒಂದು ಎಡಿಟ್ ಎಲ್ಲ ಮಾಡಬೇಕು ಅಂದ್ರೆ ಸುಮ್ಮನೆ ಮಾತೇ ಅಲ್ಲ. ಅಂಡ್ ನಮ್ಮ ಅಪ್ಪ ಅಮ್ಮನ ಸಪೋರ್ಟು ಕೂಡ ತುಂಬಾ ಇದೆ. ಅವರು ಮಕ್ಳನ್ನ ಹಿಡ್ಕೊಂಡು ಸಂಭಾಳಿಸಿಲ್ಲ ಅಂತಂದ್ರೆ ನಾನು ವಿಡಿಯೋ ಮಾಡೋದಕ್ಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ. ಸೊ ಎಲ್ಲಾ ಕ್ರೆಡಿಟ್ಸು ನಮ್ಮ ಅಪ್ಪ ಅಮ್ಮಂಗೆ ಹೋಗುತ್ತೆ. ಅಂಡ್ ತುಂಬಾ ತುಂಬಾ thanks, support ಮಾಡ್ತಾ ಇದಾರ ತುಂಬಾ ತುಂಬಾ. ನಾನು ಏನ್ thanks ಎಲ್ಲ ತುಂಬಾ ಕಮ್ಮಿ ಮಾತು ಬಿಡಿ, ಅವೆಲ್ಲ ಕಮ್ಮಿನೇ ಅದೆಲ್ಲ. ಬಟ್ ನೆಕ್ಸ್ಟು ನನಗೆ ಇನ್ನ 25,000 ಆಗ್ಬೇಕು, 50,000 ಆಗ್ಬೇಕು, ಬೇಗ ಬೇಗ ಆಗ್ಬಿಡ್ಬೇಕು. ನೋ, ಅದೆಲ್ಲ ಅಲ್ಲ. ಒಂದೊಂದೇ ಸಬ್ಸ್ಕ್ರೈಬರ್ ಬಂದ್ರೂನು ಒಂದು ಜಿನಿಯನ್ ಆಗಿ ಬಂದು ನನ್ನ ವಿಡಿಯೋ ನೋಡಿ ಕನೆಕ್ಟ್ ಆಗ್ಬೇಕು. ಅಡಿಕ್ಷನ್ ಒಂಥರ. ಇವಾಗ ನನ್ನ ಡೈಲಿ ವ್ಲಾಗ್ಸ್ ನಾನು ಹಾಕಿಲ್ಲ ಅಂತಂದ್ರೆ ಕೆಲವ್ರು ನಂಗೆ ಕಮೆಂಟ್ ಮಾಡ್ತಾರೆ, ಯಾಕೆ ಅಕ್ಕ ನೀವ್ ಇನ್ನೂ ಹಾಕೇ ಇಲ್ಲ, ಹಾಕಿ ಬೇಕಾ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಇವಾಗ ನನ್ನನ್ನ ಇವಾಗ ಅವ್ರ ಮನೆಯವರು ನಿಮ್ ಮನೆಯವರು ಅಂತಾನೆ ನನ್ನನ್ನ ನೋಡ್ತಾ ಇದ್ದೀರಾ. ಇವಾಗ ನಾನ್ ನಿಜ ಅದು ಅದನ್ನ ಅರ್ಗಿಸ್ಕೊಳಕೆ ಆಗ್ತಿಲ್ಲ. ಏನು ಇವಾಗ ನನ್ ಚಾನಲ್ ಎಲ್ಲ ನೋಡ್ತಾ ಇದೀರಲ್ಲ, ನಮ್ಮನೇಲೆ ಏನೋ ಈ ತರ ಆಗಿದ್ಯೇನೋ, ನಮ್ಮನೆ ಹುಡುಗಿ ಇವಳು ಲಕ್ಷ್ಮಿ ಅಂತ ಒಂದು ಭಾವನೆಯಲ್ಲಿ ನೋಡ್ತಾ ಇರ್ತೀರಲ್ಲ ನನ್ ಚಾನಲ್ನ, ನನ್ ವ್ಲಾಗ್ಸ್ನ, ನನ್ನ ವಿಡಿಯೋಸ್ನ. ತುಂಬಾ ತುಂಬಾ ಅದಕ್ಕೆಲ್ಲ ತುಂಬಾ ಖುಷಿ ಆಗುತ್ತೆ. ನನ್ನ ಮಗಳಿಗೆ ನೀವ್ ಎಷ್ಟು ಪ್ರೀತಿ ತೋರಿಸ್ತೀರಾ ಅಂತಂದ್ರೆ ನಿಮ್ಮನೆ ಹುಡುಗಿನೇ ಅಂತಾನೆ ನಿಜ ಖುಷಿ ವಿಚಾರ ನನ್ಗದು. ತುಂಬಾ ಈ 15,000 ಸಬ್ಸ್ಕ್ರೈಬರ್ ಆಗಿರೋದಕ್ಕೆ ಖುಷಿ ಇದೆ ನನ್ಗೆ. ಆಮೇಲೆ ಯೂಟ್ಯೂಬೇ ಒಂದು ಸಾಧನೆ ಅಂತ ನೋಡ್ತಾ ಇಲ್ಲ ನಾನು. ನನಗದು ತಲೆಗೂ ಏರಿಲ್ಲ, ಏನೂ ಇಲ್ಲ. ನಾನ್ YouTube is a part of life, ನನಗೆ ಪಾರ್ಟ್ ಆಫ್ ಲೈಫ್ ಅಂತ ಹೋಗ್ತಾ ಇದೆ. ಬಟ್ ನಾನಿನ್ನು ಜೀವನದಲ್ಲಿ ಏನು ಸಾಧಿಸಿಲ್ಲ, ನಾನು ಏನೇನೂ ಸಾಧಿಸಿಲ್ಲ. ನಾನು ಇನ್ನ ಮುಂದಕ್ಕೆ ಸಾಧಿಸ್ಬೇಕು ನಾನು. ಇದು ಏನೇನೂ ಅಲ್ಲ ನನ್ನ ಲೆಕ್ಕದಲ್ಲಿ, ನಾನು ಏನು ಮಾಡೇ ಇಲ್ಲ ನಾನು. ಬಟ್ ಇನ್ನ ಮುಂದೆ ಮುಂದೆ ಮುಂದಕ್ಕೆ ನನ್ನ ಗಂಡನ ಶಕ್ತಿಯಿಂದ, ಅವ್ರ ಎನರ್ಜಿಯಿಂದ, ಅವ್ರ ಒಂದು ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಪೋರ್ಟಿಂದ ಇನ್ನೂ ನಾನು ನನ್ನ ಗುರಿ ಒಂದಿದೆ, ಅದನ್ನ ಮುಟ್ಬೇಕು ನಾನು. ಅದಕ್ಕೆ ಎಲ್ಲಾರ್ದು ನಮ್ಮ ಫ್ಯಾಮಿಲಿಯವರಾಗಿರ್ಬೋದು, ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನಿಮ್ಮ ಮೋಟಿವೇಶನ್ಲಿಂದ, ನನ್ನ ಫ್ಯಾಮಿಲಿ ಸಪೋರ್ಟಿಂದ ಇನ್ನ ಹೆಚ್ಚೆಚ್ಚು ನನಗೆ ನನ್ನ ಗುರಿ ಮುಟ್ಟೋದಿಕ್ಕೆ ನನ್ನ ಬೆನ್ನಿಂದ ಇರ್ತೀರಾ ಅಂತ ನಂಬ್ತೀನಿ ನಾನು. ಹೇಳ್ತೀನಲ್ಲ, ಸೋಷಿಯಲ್ ಮೀಡಿಯಾ ಒಂದು ಪ್ಲಾಟ್ಫಾರ್ಮ್ ಆಗಿ ತಗೋಬಹುದು ನಾವು, ಅದನ್ನೇ ಒಂದು ತಲೆಗಚ್ಕೊಂಡು ಎಲ್ಲ ಇರೋದಕ್ಕಾಗಲ್ಲ. ಅದನ್ ಬಿಟ್ಟು ನಮಗೆ ಬೇರೆ ಲೈಫ್ ಇರುತ್ತೆ. ನಮ್ಗೆ ಆಕ್ಚುಲಿ ನಮ್ದು ಒಂದು ಗುರಿ ಅಂತ ಇರುತ್ತೆ. ಯೂಟ್ಯೂಬ್ನೇ ಗುರಿ ಮಾಡ್ಕೊಂಡು ಕುತ್ಕೊಳಕ್ ಆಗಲ್ಲ ಯಾರೂನು. ಒಂದು ಏನ್ ಹುಟ್ಟದ್ಮೇಲೆ ಒಂದು ಸಾಧಿಸ್ಬೇಕು ಅಂತ ಇರುತ್ತೆ. ಆ ಸಾಧನೆ ನಾನು ಇನ್ನೂ ಮಾಡಿಲ್ಲ, ಮುಂದಕ್ ಮಾಡ್ತೀನಿ, ಮಾಡೇ ಮಾಡ್ತೀನಿ ಅನ್ನೋ ಹಠಾಚಲ ನನಗಿದೆ, ನಾನು ಮಾಡೇ ಮಾಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much.